ಬೆಂಗಳೂರಿನ ಇಂದಿರಾನಗರ ರಾಯಲ್ ಲಿವಿಂಗ್ ಅಪಾರ್ಟ್ಮೆಂಟ್ ಅಲ್ಲಿ ಒಂದು ಕೊಲೆಯಾಗಿತ್ತು. ಆದ್ರೆ ಇದು ಹೊರ ಜಗತ್ತಿಗೆ ಬಂದಿದ್ದು 3 ದಿನಗಳ ನಂತರ. ಕೊಲೆಯಾಗಿದ್ದು ಮಾಯಾ ಗೋಗೈ ಎಂಬ ಹುಡುಗಿ. ನೋಡೋದಕ್ಕೆ ಸುಂದರಿ, ಮೇಕಪ್ ಆರ್ಟಿಸ್ಟ್ ಬೇರೆ. ಕೇವಲ 15 ದಿನಗಳ ಹಿಂದೆ ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದ್ದ ಮಾಯಾ ಈಗ ತಾನು ಪ್ರೀತಿಸಿದವನಿಂದಲೇ ಕೊಲೆಯಾಗಿದ್ದಾಳೆ. ಕಳೆದ 23ನೇ ತಾರೀಕು ಅಂದ್ರೆ ಶನಿವಾರದಂದು ಅರವ್ ಮತ್ತು ಮಾಯಾ ಇಬ್ರು ಇಂದಿರಾ ನಗರದ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಬಂದಿದ್ದಾರೆ. ನಗು ನಗುತ್ತಲೇ ಅಪಾರ್ಟ್ಮೆಂಟ್ಗೆ ಬಂದು ಫ್ಲಾಟ್ ಅನ್ನ ಸೇರಿಕೊಂಡಿದ್ದಾರೆ. ಅಲ್ಲಿ ಕೊಲೆಯಾಗಿ ಹೋಗಿದೆ. ಇಷ್ಟಕ್ಕೂ ಇವರಿಬ್ಬರು ಒಂದೇ ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡಿದ್ದವರು. ಕೇವಲ 15 ದಿನಗಳಲ್ಲಿ love ಕೂಡ ಆಗಿ ಫ್ಲಾಟಿಗೆ ಬರುವಷ್ಟು ಪ್ರೀತಿಯು ಬೆಳೆದಿದೆ. ಆದರೆ ಫ್ಲಾಟಿಗೆ ಬಂದ ಹುಡುಗಿ ಕೆಲವೇ ಗಂಟೆಗಳಲ್ಲಿ ಶವವಾಗಿದ್ದಾಳೆ. ಕೊಲೆ ಮಾಡಿದ್ದಾನೆ ಎಂದು ಪೊಲೀಸರು ಹುಡುಕುತ್ತಿರುವ ಹೆಸರು ಅರವ್ ಅನಯ್, ಕೇರಳದವನು. ಮಾಯಾ ಅರವ್ love story ಶುರುವಾಗಿದ್ದು ಕೇವಲ 15 ದಿನಗಳ ಹಿಂದೆಯಾದರೂ 4-5 ದಿನಗಳಿಂದ ಒಂದೇ ಫ್ಲಾಟಿನಲ್ಲಿದ್ದಾರಂತೆ. ಕೇವಲ 4-5 ದಿನಗಳ ಲೀವಿನ ಸಂಬಂಧಕ್ಕೆ ಅದೇನಾಯ್ತು ಏನೋ, ಕೊನೆಗೂ ಮಾಯಾ ಸಾವಿನೊಂದಿಗೆ ಅಂತ್ಯವಾಗಿದೆ. ಕೊಲೆಯಾದ ಮನೆಯ ಅಕ್ಕಪಕ್ಕದಲ್ಲಿರುವವರಿಗೆ ಹೆಣ ವಾಸನೆ ಬರೋವರೆಗೂ ಗೊತ್ತಾಗಿಲ್ಲ. ವಾಸನೆ ಬಂದು ಪೊಲೀಸರಿಗೆ ಹೇಳಿ ಅವರು ಬಂದು ಡೋರ್ ತೆಗೆದಾಗ ಪೊಲೀಸರಿಗೆ ಮಾಯಾಳ ಮೃತದೇಹ ಕಣ್ಣಿಗೆ ಬಿದ್ದಿದೆ. ಕೊಲೆ ಮಾಡಿದ ನಂತರ ಅರವ್ 24 ಗಂಟೆಗಳ ಕಾಲ ಮೃತದೇಹದ ಜೊತೆಯಲ್ಲೇ ಕಾಲ ಕಳೆದಿದ್ದಾನೆ. ಸುಸ್ತಾಗುವಷ್ಟು ಸಿಗರೇಟು ಸೇದಿದ್ದಾನೆ. ಕೋಣೆಯ ತುಂಬಾ ಸಿಗರೇಟಿನ ತುಂಡುಗಳು ಬಿದ್ದಿವೆ. ಅಷ್ಟು ದಿನ ಹೆಣದ ಜೊತೆ ಅರವ್ ಏನು ಮಾಡ್ತಿದ್ದ? ಆತ ವಿಕೃತ ಕಾಮುಕನ, ಶವ ಸಂಭೋಗಿಯ, ಅಥವಾ ಹೆಣವನ್ನ ಪೀಸ್ ಪೀಸ್ ಮಾಡುವ ಪ್ಲಾನ್ ಏನಾದ್ರೂ ಮಾಡಿದ್ದಾನ ಗೊತ್ತಿಲ್ಲ. ನೂರಾರು ಕನಸುಗಳನ್ನ ಹೊತ್ತು ಬೆಂಗಳೂರಿಗೆ ಹೊಸ ಬದುಕನ್ನ ಕಟ್ಟಿಕೊಳ್ಳೋಕೆ ಬಂದಿದ್ದ ಹುಡುಗಿ ಕೊನೆಗೆ ಶವವಾಗಿದ್ದಾಳೆ. ಇನ್ನು ಪೊಲೀಸರಿಗೆ ಅಪಾರ್ಟ್ಮೆಂಟ್ಗೆ ಎಂಟ್ರಿ ಕೊಡುವಾಗ ನಗು ನಗುತ್ತ ಬಂದ ಸಿಸಿಟಿವಿ ದೃಶ್ಯಗಳು ಸಿಕ್ಕಿವೆ. ಅದರ ಪ್ರಕಾರ ರೂಮಿಗೆ ಬರುವ ಮುನ್ನ ಜಗಳವಾಗಿರುವ ಸೂಚನೆಗಳೇನೂ ಇಲ್ಲ. ಆದ್ರೆ ರೂಮಿನಲ್ಲಿ ಏನಾಯ್ತು ಅದು ಪೊಲೀಸರಿಗೂ ಅರ್ಥವಾಗದೆ ಇರುವ ನಿಗೂಢ ಸತ್ಯ. ಅಚ್ಚರಿ ಹುಟ್ಟಿಸಿರುವುದು ಕೊಲೆ ಮಾಡಿ ದಿನವಿಡೀ ಹೆಣದ ಜೊತೆಗೆ ಕಾಲ ಕಳೆದು ಕ್ಯಾಬ್ ಹತ್ತಿ ಹೋಗುವಾಗ ಆರವ್ ನಿರ್ಭಾವುಕನಾಗಿರುವ ದೃಶ್ಯ. ಆರವ್ ಸಿಕ್ಕರೆ, ಆತ ಬಾಯ್ ಬಿಟ್ಟರೆ ಕೊಲೆಯ ನಿಗೂಢ ರಹಸ್ಯವೊಂದು ಹೊರಬೀಳಲಿದೆ. ಪರಿಚಯವಾದ ಕೆಲವೇ ದಿನಗಳಲ್ಲಿ ಲಿವ್ ಇನ್ ರಿಲೇಶನ್ಶಿಪ್ ಮಾಡಿಕೊಳ್ಳುವ ಯುವ ಜನತೆಗೆ ಈ ಪ್ರಕರಣವೊಂದು ಎಚ್ಚರಿಕೆಯ ಗಂಟೆ ಎಂದ್ರೂ ತಪ್ಪಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.